ಶ್ರಾವಣ ಮಾಸ ಕಳೆದು ಬರುವಂತಹ ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಆಚರಿಸುವಂತಹ ಹಬ್ಬ ಗಣಪತಿ ಉತ್ಸವ. ಗಣಪತಿಯನ್ನ ಮನೆ ಮನೆಯಲ್ಲಿ ಇಡ್ತಾರೆ, ಬೀದಿ ಬೀದಿಗಳಲ್ಲಿ ಇಡ್ತಾರೆ, ಹಾಗೆ ನಾಡಿನಾದ್ಯಂತ ಈ ಹಬ್ಬವನ್ನ ಸಂಭ್ರಮದಿಂದ ಆಚರಿಸ್ತಾರೆ. ಅದರಂತೆ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಅನೇಕ ಕಡೆ ಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಗಿತ್ತು, ವಿಸರ್ಜನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಈ ಎಲ್ಲಾ ಗಣಪತಿಯ ತೂಕ ಒಂದು ಕಡೆ ಆದ್ರೆ ಹಿಂದೂ ಮಹಾಸಭಾ ಗಣಪತಿಯ ತೂಕವೇ ಇನ್ನೊಂದೆಡೆ ಆಗತ್ತೆ. ಅದರಂತೆ ಪ್ರತಿ ವರ್ಷವೂ ಕೂಡ ಈ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಸಂದರ್ಭದಲ್ಲಿ ರಾಜಬೀದಿ ಉತ್ಸವವನ್ನ ನೆರವೇರಿಸಲಾಗತ್ತೆ. ರಾಜಬೀದಿ ಉತ್ಸವ ಸಾಗುವಂತಹ ಮಾರ್ಗದಲ್ಲಿ ಅನೇಕ ಮಹಾದ್ವಾರಗಳನ್ನ ನಿರ್ಮಿಸಲಾಗತ್ತೆ. ಜೊತೆಗೆ ವಿಶೇಷವಾದಂತಹ ಅಲಂಕಾರವನ್ನ ಕೂಡ ಮಾಡಲಾಗತ್ತೆ. ಈ ಅಲಂಕಾರವನ್ನ ಮಾಡಿಸುವವರು ಹಿಂದೂ ಕೇಸರಿ ಅಲಂಕಾರ ಸಮಿತಿ. ನಮ್ಮ ಶಿವಮೊಗ್ಗದ ಹಿಂದೂ ಕೇಸರಿ ಅಲಂಕಾರ ಸಮಿತಿಯವರು ಪ್ರತಿ ವರ್ಷವೂ ಕೂಡ ವಿಶೇಷವಾದಂತಹ ದ್ವಾರಗಳನ್ನ ನಿರ್ಮಿಸ್ತಾರೆ. ಈಗಾಗಲೇ ಶಿವಮೊಗ್ಗದಲ್ಲಿ ಅನೇಕ ಮಹಾದ್ವಾರಗಳು ತಲೆ ಎತ್ತಿ ನಿಂತಿದೆ. ಅದರಲ್ಲೂ ಕೂಡ ಈ ರಾಜಬೀದಿ ಉತ್ಸವ, ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ನೆರವೇರುವಂತಹ ರಾಜಬೀದಿ ಉತ್ಸವ ಭೀಮೇಶ್ವರ ದೇವಸ್ಥಾನದಿಂದ ಹೊರಟು ಅಲ್ಲಿಂದ ರಾಮಣ್ಣ ಶ್ರೇಷ್ಠಿ ಸರ್ಕಲ್ಗೆ ತಲುಪಿ ಅಲ್ಲಿಂದ ಮುಂಬರುವಾಗ ಗಾಂಧಿ ಬಜಾರ್ ಸರ್ಕಲ್, ಗಾಂಧಿ ಬಜಾರ್ ರಸ್ತೆಯ ಮುಖಾಂತರ ಈ ರಾಜಬೀದಿ ಉತ್ಸವ ನೆರವೇರುವಂತಹದ್ದು. ಹಾಗಾಗಿ ಈ ಗಾಂಧಿ ಬಜಾರ್ ಮುಖಾಂತರ ಬರುವಂತಹ ಗಣಪತಿ, ಆ ನಂತರದಲ್ಲಿ ಬರುವಂತಹ ಶಿವಪ್ಪ ನಾಯಕ ವೃತ್ತ, ಇಲ್ಲೆರಡೂ ಕಡೆಯೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿದೆ. ನೀವು ಈಗಾಗಲೇ ನೋಡ್ತಾ ಇದ್ದೀರಾ, ನಿನ್ನೆಯಿಂದಲೇ ಗಾಂಧಿ ಬಜಾರ್ ಸರ್ಕಲ್ನಲ್ಲಿ ಅಂದ್ರೆ ಶಿವಪ್ಪ ನಾಯಕ ಸರ್ಕಲ್ನಲ್ಲಿ ಸಾಕಷ್ಟು ಜನ ಜಮಾಯಿಸ್ತಾ ಇದ್ದಾರೆ. ವಿಶೇಷವಾದಂತಹ ಅಲಂಕಾರವನ್ನ ನೀವು ನೋಡಬಹುದು. ಇದು ಅಮೃತ ಸಮುದ್ರ ಮಂಥನದ ದೃಶ್ಯ. ಒಂದೆಡೆ ರಾಕ್ಷಸರು, ಒಂದೆಡೆ ದೇವತೆಗಳು, ಸಮುದ್ರ ಮಂಥನದ ದೃಶ್ಯವನ್ನ ನಾವಿಲ್ಲಿ ನೋಡಬಹುದಾಗಿದೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಇಲ್ಲಿ ನೀವು ನೋಡಬಹುದು, ಮೊದಲು ಉದ್ಭವವಾಗುವಂತಹದ್ದು ಹಾಲಾಹಲ. ಹಾಲಾಹಲ ಅಂದ್ರೆ ವಿಷ. ಆ ವಿಷವನ್ನ ಶಿವ ಸೇವನೆ ಮಾಡ್ತಾನೆ. ಆವಾಗ ಅವನು ವಿಷಕಂಠ ಆಗ್ತಾನೆ, ನೀಲಕಂಠ ಆಗ್ತಾನೆ. ಆ ಒಂದು ದೃಶ್ಯಾವಳಿಯ ದೃಶ್ಯವನ್ನ ಇಂದು ವಿಶೇಷವಾಗಿ ಶಿವಪ್ಪನಾಯಕ ವೃತ್ತದ ಮಹಾದ್ವಾರದಲ್ಲಿ ನಿರ್ಮಿಸಿರುವಂತಹದ್ದು. ಪ್ರತಿ ವರ್ಷವೂ ಕೂಡ ವಿಶೇಷವಾದಂತಹ ಆ ವರ್ಷದಲ್ಲಿ ಏನೇನು ಹಿಂದೂ ಪರವಾಗಿ ಯಾವೆಲ್ಲ ವಿಷಯಗಳು ನಡೆದಿರತ್ತೋ ಆ ಎಲ್ಲ ಹಿನ್ನೆಲೆಗಳನ್ನ ಇಟ್ಕೊಂಡು ಪ್ರತಿ ವರ್ಷವೂ ಇಲ್ಲಿ ಮಹಾದ್ವಾರವನ್ನ ನಿರ್ಮಿಸಲಾಗತ್ತೆ. ಎಂದಿನಂತೆ ಕಲಾ ಸನ್ನಿಧಿಯ ಶಿಲ್ಪಿಯಾಗಿರುವಂತಹ ಜೀವನ್ ಅವರು ಈ ವರ್ಷವೂ ಕೂಡ ಈ ಒಂದು ವಿಶೇಷವಾದಂತಹ ಮಹಾದ್ವಾರವನ್ನ ನಿರ್ಮಿಸಿದ್ದಾರೆ. ಹಾಗೆ ಈ ರಾಜಬೀದಿ ಉತ್ಸವ ನಾನು ಈಗಾಗಲೇ ತಿಳಿಸಿದೆ, ಬರುವಂತಹದ್ದು ರಾಮಣ್ಣ ಶೆಟ್ಟಿ ಪಾರ್ಕ್ ಸರ್ಕಲ್ ಇಂದ ಗಾಂಧಿ ಬಜಾರ್ ರಸ್ತೆ ಮುಖಾಂತರ ಶಿವಪ್ಪನಾಯಕ ಸರ್ಕಲ್ಗೆ ಬರುತ್ತೆ. ಹಾಗಾಗಿ ಗಾಂಧಿ ಬಜಾರ್ನ ಒಂದೊಂದು ಅಡಿಯಲ್ಲೂ ನೀವು ನೋಡಬಹುದು ಕೇಸರಿಯ ಬಂಟಿಂಗ್ಸ್ಗಳನ್ನ ಕಟ್ಟಿದ್ದಾರೆ. ಅಲ್ಲಿ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಸರ್ಕಲ್ನಿಂದ ಹಿಡಿದು ಇಲ್ಲಿ ಶಿವಪ್ಪ ನಾಯಕ ವೃತ್ತದವರೆಗೂ ಕೂಡ ಇಂಚಿಂಚು ಕೇಸರಿಯ ಬಂಟಿಂಗ್ಸ್ಗಳನ್ನ ಹಿಂದೂ ಕೇಸರಿ ಅಲಂಕಾರ ಸಮಿತಿಯವರು ಕಟ್ಟಿರುವಂತಹದ್ದು ವಿಶೇಷ. ಈ ರೀತಿ ನಮ್ಮ ಶಿವಮೊಗ್ಗ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಹಾಗೂ ರಾಜಬೀದಿ ಉತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಲಕ್ಷಾಂತರ ಜನರು ಇಲ್ಲಿ ಜಮಾಯಿಸುವಂತಹ ನಿರೀಕ್ಷೆ ಇದೆ ಅಂತ ಹೇಳಿ ಈಗಾಗಲೇ ಹಿಂದೂ ಅಲಂಕಾರ ಕೇಸರಿ ಸಮಿತಿಯವರು ತಿಳಿಸಿದ್ದಾರೆ. ನಾಳೆ ಗಣಪತಿ ವಿಸರ್ಜನಾ ಮಹೋತ್ಸವ ನೆರವೇರಲಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.